Song release.
Yes, so back to back.
ಆಗಿ ಚಾಲನೆ ದೊರಕ್ತಾ ಇದೆ. ಹಾಡುಗಳನ್ನ ನೋಡಿದ್ವಿ. ಬಿಳಿಗಿರಿ ಕಂಬೈನ್ಸ್ನ ಹೆಮ್ಮೆಯ ಪ್ರಸ್ತುತಿ Ranahaddu ಚಿತ್ರದ ಟ್ರೇಲರ್ ನೋಡಿದ್ವಿ, ಕೆಲವೊಂದಷ್ಟು ಹಾಡುಗಳನ್ನ ಕೂಡ ನೋಡಿದ್ವಿ. ಸಿರಿ ಮ್ಯೂಸಿಕ್ ಮ್ಯೂಸಿಕ್ ಪ್ಲಾಟ್ಫಾರ್ಮ್ನಲ್ಲಿ ಲಾಂಚ್ ಆಗಿದೆ. ದಯವಿಟ್ಟು ಅಲ್ಲೂ ಕೂಡ ಸಂಪೂರ್ಣ ಹಾಡುಗಳನ್ನ ನೋಡಿ ನಿಮ್ಮ ಪ್ರೀತಿ ಪಾತ್ರರಿಗೆ ಅದನ್ನ ಫಾರ್ವರ್ಡ್ ಮಾಡೋದನ್ನ ಮರಿಬೇಡಿ. ವಾಗಿ ಚಾಲನೆ ದೊರಕ್ತಾ ಇದೆ. ಹಾಡುಗಳನ್ನ ನೋಡಿದ್ವಿ. ಬಿಳಿಗಿರಿ ಕಂಬೈನ್ಸ್ನ ಹೆಮ್ಮೆಯ ಪ್ರಸ್ತುತಿ Ranahaddu ಚಿತ್ರದ ಟ್ರೇಲರ್ ನೋಡಿದ್ವಿ, ಕೆಲವೊಂದಷ್ಟು ಹಾಡುಗಳನ್ನ ಕೂಡ ನೋಡಿದ್ವಿ. ಸಿರಿ ಮ್ಯೂಸಿಕ್ ಮ್ಯೂಸಿಕ್ ಪ್ಲಾಟ್ಫಾರ್ಮ್ನಲ್ಲಿ ಲಾಂಚ್ ಆಗಿದೆ. ದಯವಿಟ್ಟು ಅಲ್ಲೂ ಕೂಡ ಸಂಪೂರ್ಣ ಹಾಡುಗಳನ್ನ ನೋಡಿ ನಿಮ್ಮ ಪ್ರೀತಿ ಪಾತ್ರರಿಗೆ ಅದನ್ನ ಫಾರ್ವರ್ಡ್ ಮಾಡೋದನ್ನ ಮರಿಬೇಡಿ. ವಾಗಿ ಚಾಲನೆ ದೊರಕ್ತಾ ಇದೆ. ಹಾಡುಗಳನ್ನ ನೋಡಿದ್ವಿ. ಬಿಳಿಗಿರಿ ಕಂಬೈನ್ಸ್ನ ಹೆಮ್ಮೆಯ ಪ್ರಸ್ತುತಿ Ranahaddu ಚಿತ್ರದ ಟ್ರೇಲರ್ ನೋಡಿದ್ವಿ, ಕೆಲವೊಂದಷ್ಟು ಹಾಡುಗಳನ್ನ ಕೂಡ ನೋಡಿದ್ವಿ. ಸಿರಿ ಮ್ಯೂಸಿಕ್ ಮ್ಯೂಸಿಕ್ ಪ್ಲಾಟ್ಫಾರ್ಮ್ನಲ್ಲಿ ಲಾಂಚ್ ಆಗಿದೆ. ದಯವಿಟ್ಟು ಅಲ್ಲೂ ಕೂಡ ಸಂಪೂರ್ಣ ಹಾಡುಗಳನ್ನ ನೋಡಿ ನಿಮ್ಮ ಪ್ರೀತಿ ಪಾತ್ರರಿಗೆ ಅದನ್ನ ಫಾರ್ವರ್ಡ್ ಮಾಡೋದನ್ನ ಮರಿಬೇಡಿ.
Karunada jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.